I D F C micro ಫೈನಾನ್ಸ್ನಲ್ಲಿ ಒಬ್ಬ ದುರಹಂಕಾರದ ಸಿಬ್ಬಂದಿ ಎನ್ಒಸಿ ಕೊಡೋದಕ್ಕೆ ಇರೋದು ನಲವತ್ತೈದು ದಿನ ಮಾತ್ರ. ಆದ್ರೆ ಈತನ ಕೈಯಲ್ಲಿ ಸಿಕ್ಕರೆ ನಿಮ್ಮ ಕೈಗೆ ಬಂದು ಮುಟ್ಟೋದು ಎಪ್ಪತ್ತೈದು ದಿನಕ್ಕೆ.
ಅವ್ರು ನಮ್ಮ ಆಟೋ ಅವ್ರು ಏನ್ರಿ ಇವ್ರ ಏ ನಿದ್ರೆ ಬ್ಯಾಂಕ್ದವ್ರು ಬರಲ್ಲ, ಯಾಕೆ ಕೊಡದ್ರಿ?
ಹ್ಞೂ ನಾ ಇಲ್ಲ ಇಲ್ಲ
ಇಲ್ಲ ಒಳಗ್ ಬರ್ತಾನ ವಿಡಿಯೋ ಮಾಡ್ಕೊಂಡು. ಈಗ ಅಪ್ಪನ ಅಂತ ಒಬ್ರ ಅಪ್ಪನ ಮನೆ ಅವರ ನಡಕಾಗಿ ಗಾಡಿ ನಮ್ಗೆ ಕೊಡಿಸಿರೋರು.
ಹ್ಞೂ ಹ್ಞೂ
ಸೊ ಇನ್ನೂವರೆಗೆ ಅವ್ರ ನಮಗ ಇನ್ನೂವರೆಗೆ ಎರಡೂವರೆ ತಿಂಗಳ ಎನ್ ಒ ಸಿ ಕೊಟ್ಟಿಲ್ಲ. ಮತ್ತೆ ಕೇಳಂತ ಉಡಾಫಿ ಉತ್ತರ ಕೊಡದಾರ ಅವ್ರು. ನಾವೊಂದು ಡಿಸ್ಟಿಕ್ ಪ್ರೆಸಿಡೆಂಟ್ ಬರ್ತೇನೋ, ಅರ್ಧ ತಾಸ್ನಾಗ ಬರ್ತಾನೋ, ಒಂದ್ ಐದು ಮಿನಿಟ್ನಾಗ ಬರ್ತಾನ ಅಂತ ಹೇಳಿ ನಮ್ಗೆ ಇಲ್ಲಿ ಐದು ಗಂಟೆ ಮಟ್ಟ ನಿಂದಿರ್ಸ್ಯಾರ ಸರ್.
ಈಗ ಇವ್ರ ಕಡೆಯಿಂದ ಗಾಡಿ ಯಾವ ಬೇಸ್ ಮೇಲೆ ತೊಗೊಂಡ್ರಿ?
ಸರ್, ನಮ್ಮ ಅವ್ರ ಗಾಡಿ ಸೀಸ್ ಮಾಡಿದ್ರು.
ಹ್ಞೂ
ಗಾಡಿ ಸೀಸಿನ ಗಾಡಿ ಸೆಟಲ್ಮೆಂಟ್ ಬೇಸಿಸ್ ಮ್ಯಾಗ ನಾವು ತಗೊಂಡಿವಿ ಗಾಡಿ.
ಸೆಟ್ಲ್ಮೆಂಟ್ ಬೇಸ್ ಮೇಲೆ ತೊಗೊಂಡ್ರಿ.
ಹಾ, ಸೆಟಲ್ಮೆಂಟ್ ಬೇಸಿಸ್ ಮ್ಯಾಗ ಅವ್ರು ಸರ್ ಹದಿನೈದು ದಿವಸ ಕೊಡ್ತೇನೆ ಅಂದ್ರು ನಮ್ಗೆ.
ಅವಾಗ ನಿಮ್ಗೆ ಏನು ಹೇಳಿದ್ರು? ಎನ್ ಒ ಸಿ ಯಾವ ಕೊಡ್ತೀವಿ ಅಂದ್ರೆ? ಹದಿನೈದು ದಿವಸ ಕೊಡ್ತೀವಿ ಅಂದ್ರೆ.
ಹದಿನೈದು ದಿವಸ ಬಿಟ್ಟಾಗ ಎರಡೂವರೆ ತಿಂಗಳು ಸರ್.
ಈಗ ನೀವು ಪೇಮೆಂಟ್ ಮಾಡಿ ಎಷ್ಟು ದಿನ ಆಯ್ತು ರೀ?
ಪೇಮೆಂಟ್ ಮಾಡ್ಯ ಸರ್ ನಾವು ಎರಡೂವರೆ ತಿಂಗಳಾಯ್ತು.
ಎರಡೂವರೆ ಏನಂತಾರೆ?
ಸಂಬಂಧಪಟ್ಟವ್ರು ಎಲ್ಲರೂ ಓಡಿ ಹೋದ್ರು ನೋಡಿ ಸರ್. ಈಗ ನೀವು ಮೀಡಿಯಾದವ್ರು ಬಂದ್ರೆ ಎಲ್ಲರೂ ಓಡಿ ಹೋದ್ರು.
ಹ್ಞೂ ಹ್ಞೂ ಅವತ್ತು ಇಲ್ಲ, ನಿಮ್ಗೆ ಎನ್ ಒ ಸಿ ಕೊಡ್ತೇವೆ ಯಾರು ಹೇಳಿರಿ ಇಲ್ಲಿ?
ಬರ್ತೇನೋ, ನೋಡ್ತೇನೋ, ಕೇಳ್ತೇನೋ. ಆ ಅಪ್ಪನ ಮನೆ ಅಂತ.
ಅಪ್ಪನ ಮನೆಯವ್ರು ಅವ್ರು ಇಲ್ಲನ್ರಿ ಈಗ ಇಲ್ಲಿ?
ಅವ್ರು ಇಲ್ಲಿ ಬಂದಿಲ್ಲ ಸರ್.
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
ಮಾಡೀವಿ ಸರ, ಬರ್ತೇವು, ಈಗ ಬರ್ತೇವು, ಐದು ಮಿನಿಟ್ ಬಿಟ್ಟು ಬರ್ತೇವು.
ಹಾಂ ಹ್ಞೂ.
ಇದ ಉತ್ತರ ಕೊಡದಾರ. ನೀವು ಒಂದ್ ಸ್ವಲ್ಪ ಹಂಗ ಒಳಗೆ ಬರ್ರಿ ಆಫೀಸ್ದವ್ರದ್ದು ನೀವು.
ಹೌದು ವೀಕ್ಷಕರ, ಚಿಕ್ಕೋಡಿ ತಾಲೂಕಿನಲ್ಲಿ ಇರುವ ಐಡಿಎಫ್ಸಿ ಬ್ಯಾಂಕ್ನ ಸಿಬ್ಬಂದಿ ಮಾಡಿರುವ ಎಡವಟ್ಟು ಗ್ರಾಹಕರು ನರಳಾಡುವಂತಾಗಿದೆ. ನಾವು ಹಣ ಕಟ್ಟಿ ಎಪ್ಪತ್ತೈದು ದಿನ ಕಳೆದಿದೆ, ದಯವಿಟ್ಟು ನಮ್ಮ ಎನ್ಒಸಿ ನಮಗೆ ಕೊಟ್ಟು ಬಿಡಿ ಸಾರ್ ಅಂತ ಮೂವತ್ತೈದು ದಿನಗಳಿಂದ ಬ್ಯಾಂಕಿಗೆ ಅಲೆದಾಡಿದ್ರು ಕೂಡ ಇವತ್ತು ಇಲ್ಲ ನಾಳೆ ಬನ್ನಿ, ನಾಳೆ ಬೇಡ ಮುಂದಿನ ವಾರ ಬನ್ನಿ ಅಂತ ಗ್ರಾಹಕರನ್ನ ಅಲೆದಾಡಿಸಿ ಬೇಜವಾಬ್ದಾರಿತನ ತೋರಿದ್ದಾನೆ. ಅಷ್ಟೇ ಅಲ್ಲದೆ ಇಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಅಪ್ಪಣ್ಣ ಮಾನೆ ಎಂಬ ಆಸಾಮೆ ಗ್ರಾಹಕರಿಗೆ ಯಾವ ರೀತಿ ಭಾಷೆ ಬಳಸ್ತಾನೆ ಅಂದ್ರೆ, ನನಗೆ ಟೈಮ್ ಇಲ್ಲ ಬರೋದಕ್ಕೆ, ಮೀಡಿಯಾ ಆದ್ರೂ ಬರ್ಲಿ ಮತ್ಯಾರಾದ್ರೂ ಬರ್ಲಿ, ನನ್ಗೇನು, ಏನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ ಅಂತ ಗ್ರಾಹಕರಿಗೆ ಸಿಕ್ಕ ಸಿಕ್ಕ ಹಾಗೆ ಮಾತಾಡ್ತಾನೆ ಕಣ್ರಿ. ಈ ಬ್ಯಾಂಕ್ ಹಾಗೂ ಇಲ್ಲಿನ ಸಿಬ್ಬಂದಿಯ ವರ್ತನೆ ಮತ್ತು ಗ್ರಾಹಕರಿಗೆ ಯಾವ ರೀತಿ ಭಾಷೆಗಳನ್ನ ಉಪಯೋಗಿಸುತ್ತಾರೆ ಎಲ್ಲವನ್ನ ತೋರಿಸ್ತೀವಿ ಮುಂದಿನ ಸಂಚಿಕೆಯಲ್ಲಿ. Bureau report, Om News Kannada, Chikkodi.